ಕತ್ತಲೆ ಕೋಣೆ ಇನಾಮ್ದಾರ್ ಖ್ಯಾತಿಯ ಕುಂದಾಪುರದ ಭರವಸೆಯ ನಿರ್ದೇಶಕ ಸಂದೇಶ್ ಶೆಟ್ಟಿ ಅಜ್ರಿ ಅವರು ನಿರ್ದೇಶಿಸಿರುವ ಗುಂಮ್ಟಿ ಚಲನಚಿತ್ರ indian ಇಂಡಿಪೆಂಡೆಂಟ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಆನರೇಬಲ್ ಮೆನ್ಷನ್ ಅನ್ನು ಪಡೆದಿದೆ. ಈ ಒಂದು ಚಿತ್ರದಲ್ಲಿ ಸಂದೇಶ್ ಶೆಟ್ಟಿ, ಪ್ರಭಾಕರ್ ಕುಂದರ್, ಯಶ್ ಆಚಾರ್ಯ ಸೇರಿದಂತೆ ಅನೇಕ ಪ್ರತಿಭಾನ್ವಿತ ನಟರು ಭಾಗವಹಿಸಿದ್ದಾರೆ. ಅದೇ ರೀತಿಯಾಗಿ ಈ ಚಿತ್ರ ಡಿಸೆಂಬರ್ ನಾಲ್ಕರಂದು ತೆರೆ ಕಾಣಲಿದೆ.
ರವಿ ದುಡ್ಡೆಂತ ಬೇಡ್ದ, ನಮ್ಮ ಹೋಳಿ ಹಬ್ಬ ಆಚರಣೆ ಸಂಪ್ರದಾಯ
ಇದನ್ನೆಲ್ಲ ಉಳಿಸ್ಕಲ್ದನ.
ನಾವೆಲ್ಲ ಒಟ್ಟು ಸೇರಿ ಹೆಜ್ಜೆ ಕಟ್ಟಕ ಗುಂಮ್ಟಿ ಆಚರಣೆ ಮತ್ತೆ ಮಾಡಕ ನಾನು ಮಲ್ಲಿ ನಿಮ್ಮನ್ ಕರೋಕ್ ಬಂದಿತ್ತು.
ನಿಂಗಂತೂ ಕೆಲಸ ಇಲ್ಲ, ನಂಗೆ ಕೆಲಸ ಇಲ್ಲ ಅನ್ಕೊಂಡಿದ್ದೇನಾ?
ಹಾಯ್ ಸಂದೇಶ್, ಹೇಗಿದ್ದೀರಾ? ಏನಿದೆ ಉಡುಪಿಯಲ್ಲಿ ಹೊಸ ಅಪ್ಡೇಟ್?
ಪಾಸ್ಪೋರ್ಟ್ ಸೈಜ್ ಫೋಟೋ ತೆಗುವನ್ನ ಕೆಲಸ ಪತ್ತಂದಲ್ಲಿ ಕೆಲಸ ಕರ್ಕಂಡ್ರೆ ಮಗನು ಅಂತ ಬೋಳಿ ಮಗನು ಅಂತ.
ಒಂಚೂರು ಅರ್ಥ ಆಗೋಗಿ ಮಾತಾಡಿ ಸರ್.
ನಾವು ಟಿವಿಯಿಂದ ಬಂದದ್ದು.
ಫೋನ್ ಮಾಡಿ ಒಂದು ವಾರ ಐತೆ, ಈಗ ಬಪ್ಪದನ ನೀನ?
ಅದು ಟಿವಿ ರಿಪೇರ್ ಆಗಲ್ಲ,
ನ್ಯೂಸ್ channel.
ಮತ್ತೆ ಅಲ್ಲಿ ಸಾಲು ಮಾಡಿದಿ ಅಂತದ ಹುಡುಗ ಬತ್ತಿದ್ರ ಕಣ.
ನಾ ಇಲ್ಲಿದ್ದೆ ಅಂತ ಹೇಳ್ಬೇಡ ನಿನ್ನ.
ಇಂಥ ಟೈಮಲ್ಲಿ ಜಿಲ್ಲೆ ಬಿಟ್ಟು ಬರೋದು.
ನನ್ನ ಮಗಳನ್ನ ಮದುವೆ ಆಗ್ಬೇಕಿದ್ರೆ ಉದ್ಯೋಗ ಇದ್ದವನಿಗೆ ಕೊಡೋದು ನಾನು.
ಸಂಪ್ರದಾಯಂತೆ ಆಚರಣೆಯಂತೆ.
ಹಿಂಗೆ ಯಾರ ನಿಂಗ್ ಕಷ್ಟ ಆತು, ಊರಿಗೆ ಹಬ್ಬ ಬಾ. ಯಾರಿಗೂ ಬೇಡದಿ ಸಂಪ್ರದಾಯ ಆಚಾರದ ಹಿಂದೆ.
ಕಾಶಿ, ಇಷ್ಟು ಬೇಗ ಸೋಲೊಪ್ಕೊಂಡ್ಯಾ?